ಇವರೇ ನೋಡ್ರಿ ನಮಗೆ ಟೆಂಗ್ಳಿದಾಗ ಎಲ್ಲ ಪೂರ್ತಿ ಪರಿಚಯ ಮಾಡಿಕೊಡೋದು. ಗುಡಿ ಚಾವಿ ಹಾಕಿದರು ಇವರೇ, ಚಾವಿ ಇಸ್ಕೊಂಡು ಬಂದರು ಇವರೇ. ನಮಗೆಲ್ಲ ಭೀಮರಾಯ ದೇವಸ್ಥಾನ, ಭೀಮರಾಯ ದೇವಸ್ಥಾನ, ಪಂಚಲಿಂಗೇಶ್ವರ ದೇವಸ್ಥಾನ ಮುಂದೆ ಎರಡು ಚಾವಿ ಹಾಕಿದರು. ಇವರೇ ನಮಗೆ ಸಹಾಯ ಮಾಡಿದರು ಫ್ರೆಂಡ. ಧನ್ಯವಾದಗಳು. ಟೆಂಗ್ಳಿ ಒಳಗೆ ಕೂಡ ಪ್ರತಿ ವರ್ಷ ಶರಣಬಸವೇಶ್ವರ ಜಾತ್ರಾ ಮಹೋತ್ಸವ ಅಂಥೇಳಿ ಭಾಳಷ್ಟು ಅದ್ಧೂರಿಯಿಂದ ವಾಲಿ ಮನೆತನದವರು ಮಾಡಿಕೊಂಡು ಹೊಂಟಾರ. ಇವತ್ತು ನಾ ಟೆಂಗ್ಳಿ ಒಳಗೆ ಇರುವಂಥ ಭೀಮೇಶ್ವರ ದೇವರ ಬಗ್ಗೆ ಮಾಹಿತಿ ತಿಳಿಸ್ಕೊಡ್ತೇವೆ. ಆಯ್ತು, ಬರ್ತಾರೆ ರೀ ಸ್ವಾಮಿಗಳು. ಬಂದರು, ಚಾವಿ ತೆಗೆದ್ರು ನೋಡ್ರಿ. ಜನ ಎಲ್ಲ ಪ್ರೀತಿಯಿಂದ ಭೀಮರಾಯ ಮುತ್ಯ ಅಂಥೇಳಿ ಈ ದೇವ್ರನ್ನ ಕರೀತಾರೆ. ಈ ಭೀಮರಾಯ ಮುತ್ಯನವರು ಜೀವಂತ ಸಮಾಧಿ ಆಗಿ ಇರುವಂಥ ಸ್ಥಳ ಇದು ಅದ ರೀ. ಅದು ಅಲ್ಲದೆ ಏನು ಇಲ್ಲ ಅಂತ ಹೇಳಿದ್ರೆ 300 ವರ್ಷ ಇತಿಹಾಸ ದೇವಸ್ಥಾನ ಅದ ರೀ. ಪ್ರತಿ ವರ್ಷ ಭಾಳಷ್ಟು ವಿಜೃಂಭಣೆಯಾಗಿ ಇಲ್ಲಿ ಜಾತ್ರಾ ಮಹೋತ್ಸವ ಶರಣಬಸವೇಶ್ವರ ಹೆಸರಿನ ಮೇಲೆ ಮಾಡ್ತಾರೆ.
ಇಲ್ಲಿದ್ದವರು ಹಿರಿಯರು ಹೇಳಿದ್ರು ನಮಗೆ, ಟೆಂಗಳಿ ಗ್ರಾಮದಲ್ಲಿ ಜಂಗಮರು ಊಟಕ್ಕೆ ಕುಂತಾಗ ಇರ್ತಾರೆ. ಅವಾಗ ಸಂದರ್ಭದಲ್ಲಿ ಭೀಮರಾಯ ಚಂದ್ರಮುತ್ತೆ ಮತ್ತು ಪ್ರತ್ಯಕ್ಷ ಆಗಿ ಅವರಿಗೆ ಒಂದು ಅವಮಾನ ರೀತಿ ಮಾಡಿ ವಾಪಸ್ ಕಳಿಸಿದಾಗ ಗಂಗಮ್ಮರು ಇಲ್ಲಿ ನೇಮನವಾಗಿ ಲೀನಮಯವಾಗಿ ಮಾಡಿಬಿಟ್ಟಿರ್ತಾರೆ. ಮತ್ತು ಅದೇ ಭಕ್ತರು ಹೋಗಿ ವಾಪಸ್ ಕರ್ಕೊಂಡು ಬಂದು ತಪ್ಪಾಗಿ ಅಂತ ಹೇಳಿದಾಗ ಅವಾಗ ಏನು ಅಂತ ಹೇಳಿದ್ರು, ತಂತಾನೇ ಲಿಂಗಗಳು ಹೋಗಿ ಬಂದು ಮಾಡಿದಾಗ ಬಂದು ಹೋಗಿ ಕುಂತಿರ್ತವಾರ. ಒಂದು ಇವರು ಮುತ್ಯ ಶರಣಬಸವೇಶ್ವರ ದಸರಾ ಮಹೋತ್ಸವ ಪ್ರತಿ ವರ್ಷ ನವದ ಹುಣ್ಣಿಮೆ ನಿಧಾನದಿಂದ ಕರೀತಾರೆ. ಈ ಜಾತ್ರೆ ಬಹು ವಿಜೃಂಭಣೆಯಿಂದ ನಡೀತದೆ. ಇದೇ ರೀತಿ ನಾನಾ ಪವಾಡಗಳ ಭೀಮರಾಯ ಮಾತ್ರ ಅವರು ಹಿಂದಕ್ಕೆ ಮಾಡಿಬಿಟ್ಟಿರ್ತಾರೆ. ಇವತ್ತು ನಾನು ಭೀಮೇಶ್ವರ ದೇವಸ್ಥಾನ ಟೆಂಗಳಿ ಬಗ್ಗೆ ಮಾಹಿತಿ ಕೊಟ್ಟಿದ್ದಕ್ಕೆ ನಿಮ್ಗೆ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿರಿ, ಫಾಲೋ ಮಾಡಿರಿ, ಶೇರ್ ಮಾಡಿರಿ, ಸಪೋರ್ಟ್ ಮಾಡಿರಿ. ತುಂಬ ಧನ್ಯವಾದಗಳು. ಹಿರಿಯರ ಆಶೀರ್ವಾದ ಚಿಕ್ಕರ ಮ್ಯಾಗಿರಲಿ. ತುಂಬ ಧನ್ಯವಾದಗಳು.